Bigg Boss ಹೈಡ್ರಾಮಾಕ್ಕೆ ರಾತ್ರೋರಾತ್ರಿ ಅಂತೂ ಇಂತೂ ತಾರ್ಕಿಕ ಅಂತ್ಯ ಸಿಕ್ಕಿದ್ದು. ಪರಿಸರ ಇಲಾಖೆ ಆಡಿದ ಆಟಕ್ಕೆ ಎಲ್ಲ Bigg Boss ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ರೆಸಾರ್ಟ್ಗೆ ಹೋಗಿದ್ರು. Bigg Boss ಕಥೆ ಸರ್ಕಾರದ ಅಂಗಳದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದ್ದ ಹಾಗೇನೆ ಕಿಚ್ಚ ಎಂಟ್ರಿಯಾಗಿ ಅಲ್ಲೊಂದು ರಿಯಲ್ ಗೇಮ್ ಶುರುವಾಗಿತ್ತು, ಕಿಚ್ಚು ಹತ್ತಿತ್ತು ಕೂಡ. ಆ ಬೆನ್ನಲ್ಲೇ ರಾತ್ರೋರಾತ್ರಿ ಅರಮನೆಯ ಗೇಟ್ ಓಪನ್ ಆಗಿದೆ. ಹಾಗಾದ್ರೆ Bigg Boss ಮನೆ ಓಪನ್ ಹೈಡ್ರಾಮಾ ಹೇಗೆಲ್ಲ ಇತ್ತು? ಕಂಪ್ಲೀಟ್ ರಿಪೋರ್ಟ್ ಇಲ್ಲಿ.
Bigg Boss ಕಳೆದ 2 ದಿನದಿಂದ ನಡೆಯುತ್ತಿದ್ದ ಜಂಟಿ ಒಂಟಿಯಾಟಕ್ಕೆ ಬ್ರೇಕ್ ಬಿದ್ದಿದೆ. ಪರಿಸರ ಇಲಾಖೆ ಪೊಲೀಸರ ಒಗ್ಗಟ್ಟಿನ ಆಟಕ್ಕೆ ಕಿಚ್ಚನ ಎಂಟ್ರಿ ಬ್ರೇಕ್ ಹಾಕಿದೆ. ಬಿಡದಿಯಲ್ಲಿ ಶುರುವಾಗಿದ್ದ ನಟ್ಟು ಬೋಲ್ಟ್ ಆಟ ಮಧ್ಯರಾತ್ರಿ ಅಂತ್ಯಗೊಂಡಿದೆ. ಡಿಕೆಶಿ ಬಾದ್ಶಾ ಮಾತುಕತೆ ಮೂಲಕ ಕತ್ತಲ ಮನೆಯಾಗಿದ್ದ ಬಿಗ್ ಹೌಸ್ ಕಲರ್ಫುಲ್ ಆಗಿದೆ. ಮತ್ತೆ ರಾತ್ರೋರಾತ್ರಿ ರೆಸಾರ್ಟ್ನಿಂದ ಸ್ಪರ್ಧಿಗಳು Bigg Boss ಮನೆಗೆ ಎಂಟ್ರಿಯಾಗಿದ್ದಾರೆ. ಬಿಗ್ ಬಾಸ್ಗೆ ರಿಲೀಫ್, ಜಾಲಿವುಡ್ಗೆ ಟೆನ್ಷನ್. ಕಿಚ್ಚನ ಎಂಟ್ರಿಗೆ ಲಾಕ್ ಓಪನ್, ಸ್ಪರ್ಧಿಗಳು ಖುಷ್. ಕರ್ನಾಟಕದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಎದುರಾಗಿದ್ದ ಬಿಗ್ ಸಮಸ್ಯೆ ಕ್ಲಿಯರ್ ಆಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ನಿರ್ದೇಶನದಂತೆ ಬೆಂಗಳೂರು ದಕ್ಷಿಣ ಡಿಸಿ ಯಶವಂತ್ ಗುರುಕರ್ ಜಾಲಿವುಡ್ನ ಗೇಟ್ ಬೀಗ ಓಪನ್ ಮಾಡಿದ್ದಾರೆ. ಕಿಚ್ಚನ ಎಂಟ್ರಿ ಬೆನ್ನಲ್ಲೇ ಬೃಹನ್ ನಾಟಕಕ್ಕೆ ಕೊನೆಗೂ ತೆರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟ ಶಾಕ್ಗೆ jollywood ಶೇಕ್ ಶೇಕ್ ಆಗಿತ್ತು. ದಿಕ್ಕೇ ತೋಚದಂತೆ ಕಂಗಾಲಾಗಿದ್ದ Bigg Boss ಆಯೋಜಕರು ಕಿಚ್ಚನ ಮೂಲಕ ಡಿಕೆಶಿ ಮನವೊಲಿಸಿದ್ದಾರಂತೆ. ಅಲ್ಲದೆ ಡಿಕೆಶಿ ಟ್ವೀಟ್ ಮಾಡಿದ ಬೆನ್ನಲ್ಲೇ ಕಿಚ್ಚ ಸುದೀಪ್ ಸಹ ರೀಟ್ವೀಟ್ ಮಾಡಿ ಧನ್ಯವಾದ ತಿಳಿಸಿದ್ರು. ಹೀಗಾಗಿ ರಾತ್ರೋರಾತ್ರಿ ಬೀಗ ತೆಗೆಸಿ ಎದುರಾಗಿದ್ದ ಸಮಸ್ಯೆಯಿಂದ jollywood ಜಾರಿಕೊಂಡಿದೆ. ಸಣ್ಣ ಬ್ರೇಕ್ನ ಬಳಿಕ ಇದೀಗ Bigg Boss ಸೀಸನ್ 12ರ ಶೋ ಪುನಾರಂಭ ಆಗಿದ್ದು, ಸ್ಪರ್ಧಿಗಳು ಎಂದಿನಂತೆ ದೊಡ್ಡ ಮನೆಯಲ್ಲಿ ಅಸಲಿ ಆಟಕ್ಕಿಳಿದಿದ್ದಾರೆ. ದಿಕ್ಕೇ ತೋಚದಂತೆ ರೆಸಾರ್ಟ್ನಲ್ಲಿ ಬೀಡು ಬಿಟ್ಟಿದ್ದ ಸ್ಪರ್ಧಿಗಳು ಈಗ ಮತ್ತೆ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ. jollywood ಸ್ಟುಡಿಯೋಗೆ ನುಗ್ಗಿದ ಕನ್ನಡ ಸಂಘಟನೆಗಳು. ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ವಿವಾದ ಅಂತ್ಯವಾಗಿದ್ದರೂ ಕೆಲ ಕನ್ನಡಪರ ಸಂಘಟನೆಗಳು ಬಿಗ್ ಬಾಸ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಡದಿಯ jollywood ಸ್ಟುಡಿಯೋ ಗೇಟ್ ಹತ್ತಿ ಪ್ರತಿಭಟನೆ ನಡೆಸಿ ಹೈಡ್ರಾಮಾ ಮಾಡಿದ್ರು. ಇನ್ನು ಕನ್ನಡಪರ ಸಂಘಟನೆ ಹೋರಾಟ ತಾರಕಕ್ಕೇರ್ತಿದ್ದಂತೆ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದ್ರು.
ಅಷ್ಟೇ ಅಲ್ಲದೆ jollywood ಸ್ಟುಡಿಯೋದೊಳಗೆ ಹೋದ ಕಾರ್ಯಕರ್ತರನ್ನು ಸಹ ವಶಕ್ಕೆ ಪಡೆಯಲಾಗಿತ್ತು.
ಮಹಿಳಾ ಕಾರ್ಯಕರ್ತರು ಒಳಗಡೆ ಹೋದವರು ಈಗ ಹೊರಗಡೆ ಅವರನ್ನ ಕರೆದುಕೊಂಡು ಹೋಗ್ತಾ ಇರುವ ದೃಶ್ಯ ತಾವು ನೋಡ್ತಾ ಇದ್ರಲ್ಲ. ಪೊಲೀಸರು ಕೂಡ ಇದ್ದಾರೆ. ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ತಂಡ, ಮಹಿಳಾ ಸಿಬ್ಬಂದಿಗಳು ಕೂಡ ಆಗಮಿಸಿದ್ದಾರೆ.
Praveen Salaganahalli, film bureau, Republic Kannada.
Bigg Boss ಹೈಡ್ರಾಮಾಕ್ಕೆ ರಾತ್ರೋರಾತ್ರಿ ಅಂತೂ ಇಂತೂ ತಾರ್ಕಿಕ ಅಂತ್ಯ ಸಿಕ್ಕಿದ್ದು, ಪರಿಸರ ಇಲಾಖೆ ಆಡಿದ ಆಟಕ್ಕೆ ಎಲ್ಲ Bigg Boss ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ರೆಸಾರ್ಟ್ಗೆ ಹೋಗಿದ್ರು. Bigg Boss ಕಥೆ ಸರ್ಕಾರದ ಅಂಗಳದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದ್ದ ಹಾಗೇನೆ ಕಿಚ್ಚ ಎಂಟ್ರಿಯಾಗಿ ಅಲ್ಲೊಂದು ರಿಯಲ್ ಗೇಮ್ ಶುರುವಾಗಿತ್ತು, ಕಿಚ್ಚು ಹತ್ತಿತ್ತು ಕೂಡ. ಆ ಬೆನ್ನಲ್ಲೇ ರಾತ್ರೋರಾತ್ರಿ ಅರಮನೆಯ ಗೇಟ್ ಓಪನ್ ಆಗಿದೆ. ಹಾಗಾದ್ರೆ Bigg Boss ಮನೆ ಓಪನ್ ಹೈಡ್ರಾಮಾ ಹೇಗೆಲ್ಲ ಇತ್ತು, ಕಂಪ್ಲೀಟ್ ರಿಪೋರ್ಟ್ ಇಲ್ಲಿ.
Bigg Boss ಕಳೆದ 2 ದಿನದಿಂದ ನಡೆಯುತ್ತಿದ್ದ ಜಂಟಿ ಒಂಟಿಯಾಟಕ್ಕೆ ಬ್ರೇಕ್ ಬಿದ್ದಿದೆ. ಪರಿಸರ ಇಲಾಖೆ ಪೊಲೀಸರ ಒಗ್ಗಟ್ಟಿನ ಆಟಕ್ಕೆ ಕಿಚ್ಚನ ಎಂಟ್ರಿ ಬ್ರೇಕ್ ಹಾಕಿದೆ. ಬಿಡದಿಯಲ್ಲಿ ಶುರುವಾಗಿದ್ದ ನಟ್ಟು ಬೋಲ್ಟ್ ಆಟ ಮಧ್ಯರಾತ್ರಿ ಅಂತ್ಯಗೊಂಡಿದೆ. ಡಿಕೆಶಿ ಬಾದ್ಶಾ ಮಾತುಕತೆ ಮೂಲಕ ಕತ್ತಲ ಮನೆಯಾಗಿದ್ದ ಬಿಗ್ ಹೌಸ್ ಕಲರ್ಫುಲ್ ಆಗಿದೆ. ಮತ್ತೆ ರಾತ್ರೋರಾತ್ರಿ ರೆಸಾರ್ಟ್ನಿಂದ ಸ್ಪರ್ಧಿಗಳು Bigg Boss ಮನೆಗೆ ಎಂಟ್ರಿಯಾಗಿದ್ದಾರೆ. ಬಿಗ್ ಬಾಸ್ಗೆ ರಿಲೀಫ್, ಜಾಲಿವುಡ್ಗೆ ಟೆನ್ಷನ್. ಕಿಚ್ಚನ ಎಂಟ್ರಿಗೆ ಲಾಕ್ ಓಪನ್, ಸ್ಪರ್ಧಿಗಳು ಖುಷ್. ಕರ್ನಾಟಕದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಎದುರಾಗಿದ್ದ ಬಿಗ್ ಸಮಸ್ಯೆ ಕ್ಲಿಯರ್ ಆಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ನಿರ್ದೇಶನದಂತೆ ಬೆಂಗಳೂರು ದಕ್ಷಿಣ ಡಿಸಿ ಯಶವಂತ್ ಗುರುಕರ್ ಜಾಲಿವುಡ್ನ ಗೇಟ್ ಬೀಗ ಓಪನ್ ಮಾಡಿದ್ದಾರೆ. ಕಿಚ್ಚನ ಎಂಟ್ರಿ ಬೆನ್ನಲ್ಲೇ ಬೃಹನ್ ನಾಟಕಕ್ಕೆ ಕೊನೆಗೂ ತೆರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟ ಶಾಕ್ಗೆ jollywood ಶೇಕ್ ಶೇಕ್ ಆಗಿತ್ತು. ದಿಕ್ಕೇ ತೋಚದಂತೆ ಕಂಗಾಲಾಗಿದ್ದ Bigg Boss ಆಯೋಜಕರು ಕಿಚ್ಚನ ಮೂಲಕ ಡಿಕೆಶಿ ಮನವೊಲಿಸಿದ್ದಾರಂತೆ. ಅಲ್ಲದೆ ಡಿಕೆಶಿ ಟ್ವೀಟ್ ಮಾಡಿದ ಬೆನ್ನಲ್ಲೇ ಕಿಚ್ಚ ಸುದೀಪ್ ಸಹ ರೀಟ್ವೀಟ್ ಮಾಡಿ ಧನ್ಯವಾದ ತಿಳಿಸಿದ್ರು. ಹೀಗಾಗಿ ರಾತ್ರೋರಾತ್ರಿ ಬೀಗ ತೆಗೆಸಿ ಎದುರಾಗಿದ್ದ ಸಮಸ್ಯೆಯಿಂದ jollywood ಜಾರಿಕೊಂಡಿದೆ.
ಸಣ್ಣ ಬ್ರೇಕ್ನ ಬಳಿಕ ಇದೀಗ ಬಿಗ್ ಬಾಸ್ ಸೀಸನ್ 12ರ ಶೋ ಪುನಾರಂಭ ಆಗಿದ್ದು, ಸ್ಪರ್ಧಿಗಳು ಎಂದಿನಂತೆ ದೊಡ್ಡ ಮನೆಯಲ್ಲಿ ಅಸಲಿ ಆಟಕ್ಕಿಳಿದಿದ್ದಾರೆ. ದಿಕ್ಕೇ ತೋಚದಂತೆ ರೆಸಾರ್ಟ್ನಲ್ಲಿ ಬೀಡು ಬಿಟ್ಟಿದ್ದ ಸ್ಪರ್ಧಿಗಳು ಈಗ ಮತ್ತೆ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ. ಜಾಲಿವುಡ್ ಸ್ಟುಡಿಯೋಗೆ ನುಗ್ಗಿದ ಕನ್ನಡ ಸಂಘಟನೆಗಳು. ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ವಿವಾದ ಅಂತ್ಯವಾಗಿದ್ದರೂ ಕೆಲ ಕನ್ನಡಪರ ಸಂಘಟನೆಗಳು ಬಿಗ್ ಬಾಸ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಡದಿಯ jollywood ಸ್ಟುಡಿಯೋ ಗೇಟ್ ಹತ್ತಿ ಪ್ರತಿಭಟನೆ ನಡೆಸಿ ಹೈಡ್ರಾಮಾ ಮಾಡಿದ್ರು. ಇನ್ನು ಕನ್ನಡಪರ ಸಂಘಟನೆ ಹೋರಾಟ ತಾರಕಕ್ಕೇರ್ತಿದ್ದಂತೆ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಅಷ್ಟೇ ಅಲ್ಲದೆ jollywood ಸ್ಟುಡಿಯೋದೊಳಗೆ ಹೋದ ಕಾರ್ಯಕರ್ತರನ್ನೂ ಸಹ ವಶಕ್ಕೆ ಪಡೆಯಲಾಗಿತ್ತು.
ಮಹಿಳಾ ಕಾರ್ಯಕರ್ತರು ಒಳಗಡೆ ಹೋದವರು ಈಗ ಹೊರಗಡೆ ಅವರನ್ನ ಕರೆದುಕೊಂಡು ಹೋಗ್ತಾ ಇರುವ ದೃಶ್ಯ ತಾವು ನೋಡ್ತಾ ಇದ್ರಲ್ಲ. ಪೊಲೀಸರು ಕೂಡ ಇದ್ದಾರೆ. ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ತಂಡ, ಮಹಿಳಾ ಸಿಬ್ಬಂದಿಗಳು ಕೂಡ ಆಗಮಿಸಿದ್ದಾರೆ.
Praveen Salaganahalli, film bureau, Republic Kannada.